ಹಾಯ್, ಹಲೋ, ನಮಸ್ತೆ, ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ದೀರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸೊ ಎಲ್ಲ ಮಾದರಿಯ ವಿಡಿಯೋಗಳನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತಿನ ಒಂದು ಟಾಪಿಕನ್ನು ಬೇರೆ ರೀತಿಯಲ್ಲಿ ನಾನು ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅಂದರೆ ಕೆಲವೇ ದಿನಗಳಲ್ಲಿ ಈಗ SSLC examination ಆರಂಭ ಆಗ್ತಾ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟಲ್ಲೂ ಸ್ಕೋರ್ ಮಾಡೇ ಮಾಡ್ತಾರೆ ಮಕ್ಕಳು. ಬಟ್ ಅದರಲ್ಲಿ ಭಾಳ I think ಕಷ್ಟಕರವಾದಂಥ ವಿಷಯ ಅಂತ ಯಾವ್ದು ಅನ್ಕೋತಾರೆ ಅಂದರೆ ಅವರು ಇಂಗ್ಲೀಷ್ ಸಬ್ಜೆಕ್ಟನ್ನು. ಯೂಸಲಿ ಎಲ್ಲ ಇಂಗ್ಲೀಷ್ ಪತ್ರಿಕೆ ಅಂದರೆ ತುಂಬ ಜನ ಮಕ್ಕಳು ಕಬ್ಬಿಣದ ಕಡಲೆ ಅಂತ ಭಾವಿಸ್ಕೋತಾರೆ. ಖಂಡಿತವಾಗ್ಲೂ ಆ ಥರ ಏನಿಲ್ಲ. ಇಂಗ್ಲೀಷ್ ಪತ್ರಿಕೆಯನ್ನು ಕೂಡ ಅದರಲ್ಲೂ ಕೂಡ ಅತಿ ಹೆಚ್ಚು ಸ್ಕೋರ್ ಮಾಡಲಿಕ್ಕೆ ಅವಕಾಶ ಇದೆ ಅಂತಕ್ಕಂಥ ಒಂದಷ್ಟು ಸಲಹೆಗಳನ್ನು, ಒಂದಷ್ಟು ಸೂಚನೆಯನ್ನು ಈಗ ಒಬ್ಬರು ಪ್ರೌಢಶಾಲೆಯ ಸಹ ಶಿಕ್ಷಕಿಯಾದಂಥ BR ವಾಣಿ ಮೇಡಮ್ ಅಂತಕ್ಕಂಥವ್ರು ಒಂದಷ್ಟು ಭಾಳ ಅದ್ಭುತವಾದಂಥ ವಿಷಯಗಳನ್ನು ಅವರು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ವಿಷಯಗಳನ್ನು ಹಂಚ್ಕೊಂಡಿದ್ದಾರೆ. ಸೊ ಏನೆಲ್ಲ ಹೇಳಿದ್ದಾರೆ, ಇಂಗ್ಲೀಷಲ್ಲೂ ಕೂಡ ಹೇಗೆ ಹೈಯೆಸ್ಟ್ ಸ್ಕೋರನ್ನು ಮಾಡ್ಲಿಕ್ಕೆ ಸಾಧ್ಯ, ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಹಾಗಾಗಿ don't try to stop and skip this video, you have to watch this video till end ಅಂತ ಹೇಳ್ತಾ ಸೊ let's begins. ಈಗ ಇಂಗ್ಲೀಷ್ನಲ್ಲೂ ಕೂಡ ಅತಿ ಹೆಚ್ಚು ಸ್ಕೋರನ್ನು ಮಾಡಲಿಕ್ಕೆ ಅವಕಾಶ ಇರುತ್ತೆ. ಸೊ how ಹೇಗೆ ಒಂದ್ ಕಡೆಯಿಂದ ನೋಡೋಣ. ಈಗ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಈಗ ಪಠ್ಯಪುಸ್ತಕವನ್ನ ಚೆನ್ನಾಗಿ ಅಭ್ಯಾಸ ಮಾಡಬೇಕು, ಜೊತೆಗೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಓದಬೇಕು. ಸೊ ಹೇಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಓದಬೇಕಾಗಿದ್ರೆ ಸುಮ್ಮನೆ ಬಯಟ್ ಮಾಡೋದಲ್ಲ, ಕ್ವಶನ್ಸ್ ಹೇಗಿದೆ ನೋಡೋದಲ್ಲ. So that was not a right way to prepare previous year question papers. So ಅದು ಹೇಗೆ ಅನಾಲಿಸಿಸ್ ವೇ ಅಂತ ಹೇಳ್ತಾರೆ. ಅಂದ್ರೆ ವಿಶ್ಲೇಷಣಾತ್ಮಕವಾಗಿ ಆ ಒಂದು ಪ್ರೀವಿಯಸ್ ಇಯರ್ ಪ್ರಶ್ನೆ ಪತ್ರಿಕೆನ ಓದ್ಕೊಳ್ಬೇಕು. ತುಂಬಾ ವರ್ಷಗಳ ಕ್ವಶನ್ ಪೇಪರ್ಸ್ನ ನಾವು ಅದನ್ನ ಕಲೆಕ್ಟ್ ಮಾಡಬೇಕು ಅಂತ ಏನಿಲ್ಲ. ಜಸ್ಟ್ ಒಂದು ರೀಸೆಂಟ್ ಒಂದು 3 years 4 years question ಪೇಪರ್ಸನ್ನ ನಾವು ಕಲೆಕ್ಟ್ ಮಾಡಿ ಕ್ವಶನ್ಸನ್ನ ಹೇಗೆಲ್ಲ ಕೇಳಿದ್ರೆ ಪ್ರತಿಯೊಂದು ಮೇನಲ್ಲೂ ನಾವು ಹೇಗೆ ಅದನ್ನು ಅರ್ಥ ಮಾಡ್ಕೊಳ್ಬೇಕು ಮತ್ತು ಹೇಗೆ ಆನ್ಸರ್ ಮಾಡ್ಕೊಳ್ಬೇಕು. ಸೊ ಒಂದು ಪಠ್ಯಪುಸ್ತಕ I think ಇರುವಂಥದ್ದು ಈಗ ಪ್ರೆಸೆಂಟ್ಲಿ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ, ಇನ್ನೊಂದು ಇಂಗ್ಲೀಷ್ ಪತ್ರಿಕೆಗೆ ಸಂಬಂಧಪಟ್ಟ ಹಾಗೆ ಹಳೆಯ ವರ್ಷಗಳ ಒಂದು ಪ್ರಶ್ನೆ ಪತ್ರಿಕೆ, ಇದು ಮೈನ್ ಆಗಿರಬೇಕು. ಸೊ ಹೀಗೆ ಮಾಡ್ತು ಅಂದ್ರೆ ಇಂಗ್ಲೀಷ್ ವಿಷಯದಲ್ಲೂ ಕೂಡ ಗರಿಷ್ಠ ಅಂಕವನ್ನು ಗಳಿಸಬಹುದು ಅಂತ ತಿಳಿಸುತ್ತಾರೆ. ಯಾರು? ಮೈಸೂರಿನ ಕುಕ್ರಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯ ಸಹಶಿಕ್ಷಕಿಯಾದಂಥ ಈ BR ವಾಣಿ ಮೇಡಮ್ ಅಂತಕ್ಕಂಥವ್ರು. ನೋಡೋಣ ಅವರು ಇನ್ನೂ ಯಾವೆಲ್ಲ ವಿಷಯಗಳನ್ನ ಇಲ್ಲಿ ಹಂಚ್ಕೊಂಡಿದ್ದಾರೆ SSLC ಮಕ್ಕಳಿಗೆ ಉಪಯೋಗ ಆಗಲಿ ಅಂತ. ಸುಮಾರು ಲಾಸ್ಟ್ 18 ಇಯರ್ಸ್ ಇಂದ ಅವರು ಇಂಗ್ಲೀಷ್ ಶಿಕ್ಷಕಿಯಾಗಿ ಬೋಧನೆಯನ್ನು ಮಾಡ್ತಾ ಇದ್ದಾರೆ. SSLC ವಿದ್ಯಾರ್ಥಿಗಳಿಗೆ ಹಲವು ಸಲಹೆಯನ್ನ ಅವ್ರು ನೀಡಿದ್ದಾರೆ. ಇವುಗಳನ್ನ ಗಮನವಿಟ್ಕೊಂಡು ಸಿದ್ಧವಾದ್ರೆ ಖಂಡಿತವಾಗ್ಲೂ so they will get so maximum score in that subject ಅಂತ ಇಲ್ಲಿ ಹೇಳ್ಬೋದು. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಸೊ ಈಗ ನಿಮಗೆಲ್ಲ ಗೊತ್ತೇ ಇದೆ. ಸೊ ಇಂಗ್ಲೀಷ್ನಲ್ಲಿ 8 ಪಾಠ ಇರುತ್ತೆ, ಈಗ 8 ಪದ್ಯಗಳು ಬರುತ್ತೆ. ಅದರಲ್ಲಿ ಇನ್ನು ಸಪ್ಲಿಮೆಂಟ್ ರೀಡಿಂಗ್ ಅಂದ್ಬಿಟ್ಟು ಒಂದು 4 ಪಾಠಗಳನ್ನು ಕೊಟ್ಟಿದ್ದಾರೆ. ಸೊ ಈ ರೀತಿಯಾದಂಥ ಒಂದು ಕಂಟೆಂಟ್ ಆ ಇಂಗ್ಲೀಷ್ ಪೇಪರ್ನಲ್ಲಿ ಇರುತ್ತೆ ಈಗ, ಅಂದರೆ ಆ ಸಬ್ಜೆಕ್ಟಲ್ಲಿ. ಗ್ರಾಮೀಣ ಹಾಗೂ ಆರ್ಥಿಕವಾಗಿ ಹಿಂದುಳಿದಂಥ ಮಕ್ಕಳು ಈ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಾಗಿರ್ತಾರೆ ಅವರು. ಸೊ ಅವರಿಗೆಲ್ಲ ಇಂಗ್ಲೀಷ್ ಅಂತ ಅಂದರೆ ಅದೊಂದು ತುಂಬ ಕಷ್ಟಕರವಾದಂಥ ವಿಷಯ ಅಂತಕ್ಕಂಥದ್ದು ಅವ್ರಿಗೆ. ಸೊ ಹಾಗೆ ಅವರು ಫೀಲ್ ಮಾಡ್ತಿರೋದನ್ನ. ಆದರೆ ಚೆನ್ನಾಗಿ ಓದ್ಕೊಂಡ್ರೆ ಗ್ರಾಮೀಣ ಭಾಗದ ಅಭ್ಯರ್ಥಿಗಳು ಅಂತೇನಿಲ್ಲ ಅಥವಾ ವಿದ್ಯಾರ್ಥಿಗಳು ಅಂತೇನಿಲ್ಲ, ಅವರು ಕೂಡ ಒಂದು ಒಳ್ಳೆಯ ಸ್ಕೋರನ್ನು ಮಾಡಲಿಕ್ಕೆ ಇಲ್ಲಿ ಅವಕಾಶ ಆಗುತ್ತೆ. ಏನು ಕಷ್ಟ ಅಂತ ಭಾವಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಸೊ ಅವರೆಲ್ಲರ ನೆರವಿಗೆ ಅಂದೇ ಇಲಾಖೆಯಿಂದ ಈಗ ಪಾಸಿಂಗ್ ಪ್ಯಾಕೇಜನ್ನು ಬಿಡುಗಡೆ ಮಾಡಲಾಗಿದೆ. ಅದರಂತೆ ಅಭ್ಯಾಸ ಮಾಡಿಸ್ತಾ ಇದ್ದೇವೆ ಅಂತ ಹೇಳ್ತಾರೆ ಅವರು. ಈಗ ಆಲ್ಮೋಸ್ಟ್ SSLC examination ಆರಂಭ ಆಯಿತು ಅಂದರೆ ಎಲ್ಲ ವಿಷಯಗಳಿಗೂ ಪಾಸಿಂಗ್ ಪ್ಯಾಕೇಜ್ ಅಂತ ಅವರೇ ಮಾಡಿಬಿಡ್ತಾರೆ. ಅದನ್ನು ನೀಟಾಗಿ ಪ್ರಿಪ್ರೇಷನ್ ಮಾಡ್ಕೊಬಿಟ್ರೆ ಆಲ್ಮೋಸ್ಟ್ ಅಲ್ಲೇ ಅವರಿಗೆ ಒಂದು ಐಡಿಯಾ ಬಿಲ್ಡ್ ಆಗಿಬಿಡುತ್ತೆ. ಆ್ಯಂಡ್ ಅಲಾಂಗ್ ವಿತ್ ಅವರು ಎಲ್ಲ ಪ್ರಶ್ನೆ ಪತ್ರಿಕೆಯನ್ನೇ ಬೇಸಾಗಿಟ್ಕೊಂಡು ಆ ಪ್ಯಾಕೇಜ್ ರೆಡಿ ಮಾಡಿರ್ತಾರೆ. ಒಂದು ಗ್ರಾಮ್ಯಾಟಿಕಲ್ ಆಗಿರ್ಬೋದು, ಪದ್ಯಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಆಗಿರ್ಬೋದು, ಅಥವಾ ಪಾಠಗಳಿಗೆ ಸಂಬಂಧಪಟ್ಟಂಗೆ, ರೈಮಿಂಗ್ ವರ್ಡ್ಸ್ಗೆ ಸಂಬಂಧಪಟ್ಟ ಹಾಗೆ, ಮತ್ತು ಇನ್ನೊಂದು ಸಪ್ಲಿಮೆಂಟ್ ರೀಡಿಂಗ್ಗೆ ಏನು ಸಂಬಂಧಪಟ್ಟ ಹಾಗೆ, ಇವೆಲ್ಲವೂ ಕೂಡ ಪ್ರಿಪೇರ್ ಮಾಡಿ ಕೊಟ್ಟಿರ್ತಾರೆ ಅದನ್ನು. ಸೊ ನೋಡಿ, ಇಲ್ಲಿ ಪೇಪರ್ ಕ್ಲಾಸಿಫಿಕೇಶನ್ಸ್ ಅಂತೂ ಎಲ್ಲರಿಗೂ ಗೊತ್ತಿರ್ತಿದೆ ಅದು. ಸೊ 100 ಮಾರ್ಕ್ಸ್ ಇರುತ್ತೆ, ಅದರಲ್ಲಿ 20 ಮಾರ್ಕ್ಸ್ ಏನಿರುತ್ತೆ ಅದು ಇಂಟರ್ನಲ್ ಮಾರ್ಕ್ಸ್ ಅಂತ ಆಗಿರುತ್ತೆ. ಇನ್ನು ಉಳಿದಂಥ 80 ಅಂಕಗಳಿಗೆ ಅವರು ಥಿಂಕ್ ರೈಟಿಂಗಲ್ಲೇ ಅದನ್ನು ಬರ್ಕೊಡ್ಬೇಕಾಗುತ್ತೆ, ಬರೀಬೇಕಾಗುತ್ತೆ. ಸೊ ಲಿಖಿತ ಪರೀಕ್ಷೆಗಳನ್ನು. ಸೊ ಪಾಸ್ ಆಗಬೇಕು ಅಂದರೆ ಇಲ್ಲಿ ಕನಿಷ್ಠ 28 ಅಂಕಗಳನ್ನ ಪಡೆಯಲೇಬೇಕು ಅಂತಕ್ಕಂಥ ಮಾನದಂಡ ಇದೆ. ಯಾವಾಗಲೂ ಪಾಸಿಂಗ್ಗೆ ಮಾತ್ರ ಸೀಮಿತ ಆಗಬಾರ್ದು. ಸೊ ಅದು SSLC ಪರೀಕ್ಷೆ ಆಗಿರ್ಬೋದು, ಪ್ರೈಮರಿ ಲೆವೆಲ್ ಎಕ್ಸಾಮಿನೇಷನ್ ಆಗಿರ್ಬೋದು, ಯಾವುದೇ ಪತ್ರಿಕೆ ಆಗಲಿ, ಸ್ಪರ್ಧಾತ್ಮಕ ಪರೀಕ್ಷೆ ಆಗಿರ್ಬೋದು, ಎಲಿಜಿಬಲ್ ಎಕ್ಸಾಮಿನೇಷನ್ ಪರೀಕ್ಷೆ ಆಗಿರ್ಬೋದು. ಸ್ಪರ್ಧಾತ್ಮಕ ಪರೀಕ್ಷೆಗಳಂತೂ ಎಲಿಜಿಬಲ್ ಮಾರ್ಕ್ಸ್ಗೆ ತಲೆ ಕೆಡಿಸ್ಕೋಬಾರ್ದು. ಸೊ ನಾವು ನೆಕ್ಸ್ಟ್ ಅಟೆಂಪ್ಟಿಗೆ ನಾವು ಮುಂದೆ ಹೆಜ್ಜೆ ಇಡಲಿಕ್ಕೆ ಆಗಲ್ಲ, ಹಂಗಾಗ್ಬಿಡುತ್ತೆ ಪರಿಸ್ಥಿತಿ ಎಲ್ಲ. ಯಾವಾಗಲೂ ಸೊ ಡ್ರೀಮ್ಸ್ ಹೈ ಇರಬೇಕು, ಅತಿ ಹೆಚ್ಚು ಸ್ಕೋರನ್ನು ಮಾಡಲೇಬೇಕು ಅಂತಕ್ಕಂಥ ಆಂಬಿಷನ್ ಇಟ್ಕೊಂಡು ಪ್ರಿಪ್ರೇಷನ್ ಮಾಡಬೇಕು. ಹಾಗಿದ್ರೆ ಮಾತ್ರ ಒಂದು ಒಳ್ಳೆ ಸ್ಕೋರ್ ಮಾಡಲಿಕ್ಕೆ ಇಲ್ಲಿ ಸಾಧ್ಯ ಆಗುವಂಥದ್ದು. ನೋಡಿ, ಇಲ್ಲಿ ಮುಂದೆ ಹೇಳ್ತಾರೆ, ಹಾಗೆ ಮುಂದುವರೆದು ವಾಣಿ ಮೇಡಮ್ ಅವರು ಆ 28 ಅಂಕಗಳನ್ನು ತೆಗೆಯಲು ಸುಲಭವಾದ ದಾರಿಗಳಿವೆ ಅಂತ ಹೇಳ್ತಾರೆ ಅವರು. 28 ಮಾರ್ಕ್ಸ್ ಏನಿದೆ ಪಾಸಿಂಗ್ ಪ್ಯಾಕೇಜ್ ಅಥವಾ ಪಾಸಿಂಗ್ ಮಾರ್ಕ್ಸ್ SSLC ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಇಂಗ್ಲೀಷ್ ಪತ್ರಿಕೆಯಲ್ಲಿ. ಸೊ ಹೇಗೆ ಸ್ಕೋರ್ ಮಾಡಲಿಕ್ಕೆ ಎರಡು ದಾರಿ ಇದೆ ಅಂತ ಹೇಳ್ತಾರೆ ಅವರು. ಸೊ ಎರಡು ಪದ್ಯಗಳು ಕಂಠಪಾಠಕ್ಕೆ ಕಡ್ಡಾಯವಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವುದರಿಂದ ಒಂದನ್ನಾದರೂ ಕಂಠಪಾಠ ಮಾಡಿದರೆ ಅದರಲ್ಲಿ 4 ಅಂಕಗಳನ್ನು ಸುಲಭವಾಗಿ ಪಡೆಯಬಹುದು. ನೋಡಿ, ಈಗ ಎರಡು ಪದ್ಯಗಳನ್ನು ಕೊಡ್ತಾರೆ ಈಗ. ಸೊ ಕಡ್ಡಾಯವಾಗಂತೂ ಕ್ವಶನ್ ಪೇಪರ್ಲಿ ಇದ್ದೇ ಇರುತ್ತೆ. ಅದರಲ್ಲಿ ಯಾವ್ದಾದ್ರು ಒಂದನ್ನಾದರೂ ಕಂಠಪಾಠ ಮಾಡಿದ್ರೆ ಸೊ ಅಟ್ಲೀಸ್ಟ್ 4 ಅಂಕಗಳನ್ನು ಸುಲಭವಾಗಿ ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಲೆಟರ್ ರೈಟಿಂಗ್ ವಿಧಾನವನ್ನ ಸರಿಯಾಗಿ ಅಭ್ಯಾಸ ಮಾಡಿದ್ದಲ್ಲಿ 5 ಅಂಕಗಳನ್ನ ಅಲ್ಲಿ ಸ್ಕೋರ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಸೊ ಏನಿಲ್ಲ, ಅದು from address, to address, subject, so body of the letters, ಇವೆಲ್ಲ ಸ್ಟೆಪ್ಪು ಏನಿರುತ್ತೆ ಅಂತ ಹೇಳೋದ್ರದ್ದು ನೀಟಾಗಿ ತಿಳ್ಕೊಂಡು ಅದನ್ನು ನೀಟಾಗಿ ಬರೀತು ಅಂದರೆ ಸೊ ಅಲ್ಲಿ ಅಷ್ಟು ಅಂಕಗಳನ್ನ ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಇರುತ್ತೆ. ಇವೆಲ್ಲ ಟೆಕ್ನಿಕ್ಸು ಪಾಸ್ ಆಗ್ತಕ್ಕಂಥ ಅಭ್ಯರ್ಥಿಗಳಿಗೆ. ಒಂದು ಪದ್ಯವನ್ನು ಕಂಠಪಾಠ ಮಾಡುವಂಥದ್ದು, ಮತ್ತು ಇನ್ನೊಂದು ಲೆಟರ್ ರೈಟಿಂಗನ್ನು ಪ್ರಾಕ್ಟೀಸ್ ಮಾಡುವಂಥದ್ದು, ಇವೆಲ್ಲ ಮಾಡಬೇಕೀಗ. ಇನ್ನು ನೆಕ್ಸ್ಟು ಪ್ರೊಫೈಲ್ ರೈಟಿಂಗ್ ಅಂತ ಕೊಡ್ತಾರೆ. It is very easiest ಒಂದು ಡಿವಿಷನ್ ಇದು. ವ್ಯಕ್ತಿಯ ವಿವರವನ್ನು ಪ್ಯಾರಾಗ್ರಾಫ್ ರೂಪದಲ್ಲಿ ಬರೆಯಬೇಕು ಅಂತ ಪ್ರೊಫೈಲ್ ರೈಟಿಂಗ್ ಅಂದರೆ. ಅಲ್ಲಿ ಒಂದಷ್ಟು ಪದಗಳಲ್ಲಿ ಕೊಟ್ಬಿಟ್ಟಿರ್ತಾರೆ ಒನ್ ಬೈ ಒನ್, ಅದನ್ನ ಪ್ಯಾರಾಗ್ರಾಫ್ನಲ್ಲಿ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟ ಹಾಗೆ ಬರೀಬೇಕು. ಸೊ ಅದನ್ನ that is called profile writing ಅಂತ ಹೇಳ್ತಾರೆ ಇದನ್ನ. ಅದರಲ್ಲಿ ಒಂದು 3 ಮಾರ್ಕ್ಸ್ ಅನ್ನ ಅಲಾಟ್ ಮಾಡಿರ್ತಾರೆ ಅದಕ್ಕೆ. ಸೊ ಚೆನ್ನಾಗಿ ಬರೀತು ಅಂದ್ರೆ ಅಟ್ಲೀಸ್ಟ್ 1 ಮಾರ್ಕ್ಸ್ ಹೋಯ್ತು ಅಂದ್ರೆ ಸೊ ಒಂದು 2 ಮಾರ್ಕ್ಸ್ ಅನ್ನ ಸ್ಕೋರ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಅಥವಾ ಚೆನ್ನಾಗಿ ಬರೀತು ಅನ್ನೋದಾಗಿದ್ರೆ 3 ಅಂಕಗಳನ್ನ ಪಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ ಅಲ್ಲಿ. ಇನ್ನು ಅದು ಬಿಟ್ಟರೆ ಸ್ಟೋರಿ ಡೆವಲಪ್ಮೆಂಟ್ನಲ್ಲಿ ಕ್ಲೂ ಕೊಟ್ಟಿರಲಾಗಿರುತ್ತೆ, ಅವುಗಳ ಸಹಾಯದಿಂದ ವಾಕ್ಯ ರಚನೆ ಮಾಡಿದ್ರೆ 3 ಅಂಕ ಪಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಸ್ಟೋರಿ ಡೆವಲಪ್ಮೆಂಟ್ ಅವರೇ ಒಂದಷ್ಟು ಕ್ಲೂಸನ್ನ ಕೊಟ್ಟಿರ್ತಾರೆ, ವರ್ಡ್ಸನ್ನ, ಅದನ್ನ ನೋಡ್ಕೊಂಡು ನಾವೇನ್ ಮಾಡಬೇಕು, ಅದನ್ನ ಆ ಸ್ಟೋರಿ ಡೆವಲಪ್ ಅಂದ್ರೆ ಅದನ್ನ ಡೆವಲಪ್ ಮಾಡಿ ಬರ್ಕೊಳ್ಬೇಕು ಆ ಕಥೆಯನ್ನ. ಸೊ ಅದಕ್ಕೂ ಕೂಡ ಒಂದು 3 ಮಾರ್ಕ್ಸ್ ಇರುತ್ತೆ.
ಇನ್ನು ಪಿಕ್ಚರ್ ಡಿಸ್ಕ್ರಿಪ್ಷನ್ ವಿಭಾಗದಲ್ಲಿ ಕೊಡಲಾಗ್ತಕ್ಕಂಥ ಚಿತ್ರವನ್ನು ಗಮನಿಸಿ ಚಿತ್ರಕ್ಕೆ ಸಂಬಂಧಪಟ್ಟಂತೆ ವಾಕ್ಯಗಳನ್ನು ರಚಿಸಿದರೆ 3 ಅಂಕವನ್ನು ಪಡೆಯಬಹುದು. ಇವೆಲ್ಲ ನಿಮಗೆ ಗೊತ್ತೇ ಇದೆ. ಇದು ಬಂದ್ಬಿಟ್ಟು ಈಗ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲೂ ಕೊಡ್ತಾರೆ, ಯಾವುದೋ ಒಂದು ಪಿಕ್ಚರ್ ನೋಡ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಾಗ ಬರೀರಿ ಅಂತ, ಅದನ್ನ ನೋಡ್ಕೊಂಡು ಬರೀಬೇಕು ಅದಕ್ಕೆ ಪೂರಕವಾಗಿ. ಸೊ ಅಲ್ಲಿ ಏನಿದೆ, ಸೊ ನಾವೇನೆಲ್ಲ ನೋಡ್ತೀವಿ ಆ ಒಂದು ಚಿತ್ರದಲ್ಲಿ ಅಂತ ಸೊ ಪ್ಯಾರಾಗ್ರಾಫಲ್ಲಿ ಒಂದಷ್ಟು ಮಾಹಿತಿಯನ್ನು ಬರೀಬೇಕು. ಅದಕ್ಕೊಂದು ಮಾರ್ಕ್ಸ್ ಅಂತ ಅವರು ಅಲಾಟ್ ಮಾಡಿರ್ತಾರೆ. ಅದೇ ರೀತಿಯಲ್ಲಿ SSLC examination ಕೂಡ ಇಂಗ್ಲೀಷ್ ಪೇಪರಲ್ಲಿ ಇದೊಂದು ಪಿಕ್ಚರ್ ಡಿಸ್ಕ್ರಿಪ್ಷನ್ ಅಂತ ಇರುತ್ತೆ. ಇದರಲ್ಲಿ 3 ಮಾರ್ಕ್ಸ್ನ ಕೊಟ್ಟಿದ್ದಾರೆ. ಆರಾಮಾಗಿ ಅಟ್ಲೀಸ್ಟ್ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಲೈನ್ಸನ್ನು ಬರೆದ್ರೂ ಕೂಡ ಒಂದೆರಡು ಮಾರ್ಕ್ಸನ್ನು ಕೂಡ ಸ್ಕೋರ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ನೋಡಿ, ಇಲ್ಲಿ ಒಂದು ಕಂಠಪಾಠವನ್ನು ಇಲ್ಲಿ ಅಭ್ಯಾಸ ಮಾಡೋದು, ಮತ್ತೊಂದು ಲೆಟರ್ ರೈಟಿಂಗ್ ಪ್ರಾಕ್ಟೀಸ್ ಮಾಡೋದು, ಪ್ರೊಫೈಲ್ ರೈಟಿಂಗು, ಅದು ಬಿಟ್ಟರೆ ಸ್ಟೋರಿ ಡೆವಲಪ್ಮೆಂಟು, ಮತ್ತು ಅದು ಬಿಟ್ಟರೆ ಪಿಕ್ಚರ್ ಡಿಸ್ಕ್ರಿಪ್ಷನ್ಸ್. ಇವೆಲ್ಲ ಏನಪ್ಪ ಅಂದರೆ ಕಷ್ಟ ಅಂತ ಭಾವಿಸ್ಕೊಂಡಂಥ ವಿದ್ಯಾರ್ಥಿಗಳು ಕೂಡ ಇಂಗ್ಲೀಷ್ ಪತ್ರಿಕೆಯಲ್ಲಿ ಪಾಸ್ ಆಗ್ಲಿಕ್ಕಿರ್ತಕ್ಕಂಥ ಒಂದಷ್ಟು ಟೆಕ್ನಿಕ್ಸ್ ಇವೆಲ್ಲವೂ ಕೂಡ. ಸೊ ಮುಂದುವರೆದಂತ ಹೇಳ್ತಾರೆ ಅವರು. ನೋಡಿ ಇಲ್ಲಿದೆ ಇಲ್ಲಿ. ಸೊ 2 ಅಥವಾ 3 ಪದ್ಯಗಳ ಸಮ್ಮರಿ ಕಡ್ಡಾಯವಾಗಿ ಕೇಳಲಾಗ್ತಾ ಇದೆ. ಸೊ ಸಾರಾಂಶ ಅಂತ, ಸಮ್ಮರಿ ಅಂತ ಹೇಳ್ತಾರೆ, 2 ಅಥವಾ 3 ಪದ್ಯಗಳಿಗೆ ಸಂಬಂಧಪಟ್ಟ ಹಾಗೆ. ಸೊ ಅವುಗಳಲ್ಲಿ ಗೊತ್ತಿದ್ರೆ ಅಂದ್ರೆ 7ರಿಂದ 9 ಅಂಕದವರೆಗೂ ಇಲ್ಲಿ ಪಡೆಯಬಹುದು ಅಂತ ಹೇಳಿದ್ದಾರೆ. ಈಗ ಅಂದ್ರೆ ಸಮ್ಮರಿಯನ್ನ ಅವರು ಬರಿಬೇಕು ಅಂದ್ರೆ ಮಕ್ಕಳು ಅದು ಪ್ರತಿಯೊಂದನ್ನು ಓದ್ಕೊಂಡು ಮನೆಯಲ್ಲಿ ಶೀಟ್ಸ್ ಅಲ್ಲಿ ಅಥವಾ ರಫ್ ನೋಟ್ಸ್ ಅಲ್ಲಿ ಅದನ್ನ ಬರೆದು ಬರೆದು ಪ್ರಾಕ್ಟೀಸ್ ಮಾಡಬೇಕು. So English is nothing but writing representation ಅಂತ ಅಷ್ಟೇ. ಇಲ್ಲಿ ಸುಮ್ಮನೆ ಅದನ್ನ ಉರು ಹೊಡೆಯಕ್ಕೆ ಹೋಯ್ತು ಅಂದ್ರೆ ಯಾವುದೇ ಕಾರಣಕ್ಕೂ ಬರಲ್ಲ. ಅದು ಉರು ಹೊಡೆದ್ಬಿಟ್ಟು ಬರೆಯಕ್ಕೆ ಹೋದ್ರೆ ಏನಾಗುತ್ತೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗುತ್ತೆ, ಮಾರ್ಕ್ಸನ್ನು ಅವರೇ ಕಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಸಮ್ಮರಿ ಅಂತ ಬಂದಾಗ ಏನು ಮಾಡಬೇಕು, ಅದನ್ನ ಓದ್ಕೊಂಡು ಅಟ್ಲೀಸ್ಟ್ 2 ಸಲ ಓದಬೇಕಾಗುತ್ತೆ. 5 to 7 times ಕೂತ್ಕೊಂಡು ಅವರು ಬರೀಬೇಕು. ಅವಾಗಷ್ಟೇ ಅವ್ರಿಗೆ ಸ್ಪೆಲ್ಲಿಂಗ್ಸು ತಪ್ಪಿಲ್ದೇನೆ ಪರೀಕ್ಷೆಯಲ್ಲಿ ಕೂಡ ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ನೋಡಿ ಇಲ್ಲೊಂದಿದೆ, MCQಗಳು ಗ್ರಾಮರ್ಗೆ ಸಂಬಂಧಪಟ್ಟಂತೆ ಬರ್ತವೆ ಅಂತ. ಮಲ್ಟಿಪಲ್ ಚಾಯ್ಸ್ ಬೇಸ್ ಕ್ವಶನ್ ಅಂತ ಹೇಳ್ತಾರೆ. 4 ಆಯ್ಕೆ ಬರುತ್ತೆ, ಅದರಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಂಡು ಸರಿಯಾದ ಉತ್ತರವನ್ನು ನಾವು ಬರೆಯೋದು. ಅವುಗಳನ್ನು ಕಲಿತ್ಕೊಳ್ಬೇಕು, ಅದರಲ್ಲಿ 4 ಅಂಕವನ್ನು ಗಳಿಸ್ಬೋದು. ಯೂಶಲಿ ಎಲ್ಲ ಭಾಳ ತುಂಬ ಈಸಿಯೆಸ್ಟ್ ಕ್ವಶನ್ಸ್ ಇರುತ್ತೆ ಅಲ್ಲಿ ಗ್ರಾಮ್ಯಾಟಿಕಲ್ ಸೆಕ್ಷನ್ನಲ್ಲಿ, MCQನಲ್ಲಿ. ಸೊ 4ನ್ನು ಕೂಡ ಸ್ಕೋರ್ ಮಾಡಲಿಕ್ಕೆ ಇಲ್ಲಿ ಅವಕಾಶ ಇರುತ್ತೆ. ನೋಡಿ ಇವರೇ ಈ ಪಿಕ್ಕಲ್ಲಿ ಇದಾರಲ್ಲ, ಇವರೇ ವಾಣಿ ಮೇಡಮ್ ಅಂದ್ಬಿಟ್ಟು ಲಾಸ್ಟ್ 18 ಇಯರ್ಸಿಂದ ಸೊ ಅವರು ಇಂಗ್ಲೀಷ್ ಟೀಚರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಇನ್ನು ಮುಂದುವರೆದಂತೆ ಇನ್ನೂ ಹೆಚ್ಚು ಸ್ಕೋರ್ ಮಾಡಲಿಕ್ಕೆ ಹೆಚ್ಚು ಶ್ರಮ ಪಡಬೇಕು ಅಂತ. ನೀವು ಇಷ್ಟೊತ್ತು ಹೇಳೋದು ಏನು ಅಂದರೆ ಜಸ್ಟ್ ಒಂದು ಪಾಸಿಂಗ್ ಪ್ಯಾಕೇಜ್, ಅಂದರೆ ಪಾಸ್ ಆಗ್ಲಿಕ್ಕೆ ಇರತಕ್ಕಂಥ ಕೆಲವೊಂದು ದಾರಿಗಳು ಅಂತ. ಅದಕ್ಕೂ ಮೀರಿ ಜಾಸ್ತಿ ಸ್ಕೋರ್ ಮಾಡಬೇಕು ಅಂತಕ್ಕಂಥ ಆಂಬಿಷನ್ಸ್ ಯಾರಿಗೆಲ್ಲ ವಿದ್ಯಾರ್ಥಿಗಳಿಗಿರುತ್ತೆ ಅವ್ರಿಗೆ ಈಗ ನೋಡಿ ಇಲ್ಲಿ ಅವರೇ ಹೇಳಿದ್ದಾರೆ, ಮಂಡಳಿಯಿಂದ ನೀಡಿರ್ತಕ್ಕಂಥ 4 ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅಭ್ಯಾಸ ಮಾಡಬೇಕು ಅಂತ. ಈಗಾಗಲೇ ಡಿಪಾರ್ಟ್ಮೆಂಟಿಂದಾನೇ ಸಬ್ಜೆಕ್ಟ್ ವೈಸು ಕ್ವಶನ್ ಪೇಪರ್ ಬಿಡ್ತಾರೆ. ಸೊ ಅಷ್ಟಕ್ಕೂ ಪೂರ್ಣ ಪ್ರಮಾಣದಲ್ಲಿ ಪ್ರಿಪ್ರೇಷನ್ ಮಾಡಬೇಕು. ಈಗ ಅದು ಮಾಡ್ತು ಅಂದರೆ ಎಕ್ಸಾಮ್ ಫಿಯರ್ ಹೋಗ್ಬಿಡುತ್ತೆ, ಅಲ್ಲೇ ಕೆಲವೊಂದು ಕ್ವಶನ್ ರಿಪಿಟೇಷನ್ ಆಗ್ತಕ್ಕಂಥ ಚಾನ್ಸಸ್ ಇದ್ದೇ ಇರುತ್ತೆ ಅವರಿಗೆ. ಆ್ಯಂಡ್ ಅಲಾಂಗ್ ವಿತ್ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಬೇಕು. ಇದು not only SSLC exam, even ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬಂದಾಗಲೂ ಕೂಡ ನಾವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಆವಾಗ ಎಂಥ ಪ್ರಶ್ನೆ ಬಂದರೂ ಕೂಡ ಭಾಳ ಈಸಿಯಾಗಿ ಆನ್ಸರ್ ಮಾಡ್ಲಿಕ್ಕೆ ಗೊತ್ತಾಗ್ಬಿಡುತ್ತೆ. ಸೊ ಹೇಗೆ ಗೊತ್ತಾಗುತ್ತೆ ಅಂದರೆ ಆ ಪ್ಯಾಟ್ರನ್, the The pattern of the questions ಅವರು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸಲ್ಲೇ ತುಂಬ ಚೆನ್ನಾಗಿ ಬಿಡಿಸಿರ್ತಾರೆ. ಹಾಗಾಗಿ ಅವರಿಗೆ ಸೊ ಹೊಸ ಪ್ರಶ್ನೆ ಪತ್ರಿಕೆ ನೋಡಿದಾಗ ಅದೇ ಟೈಪಲ್ಲಿ ಬಂತು ಅಂದರೆ ಭಾಳ ಈಸಿಯಾಗಿ ಅವರು ಆನ್ಸರ್ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಇನ್ನು 2-3 ಅಂಕದ ಪ್ರಶ್ನೆ ಪತ್ರಿಕೆ ಪ್ರಶ್ನೆಗಳು ಬಂದಾಗ ಹೇಗೆ ಅಂತ. ಸೊ 2-3 ಅಂಕದ ಪ್ರಶ್ನೆಗಳಿಗೆ ಹಾಗೂ 3 ಅಂಕದ ಎಕ್ಸ್ಟ್ರಾಕ್ಟ್ಗಳಿಗೆ ಉತ್ತರ ಬರೆಯಲು ಪ್ರತಿ ಪಾಠವನ್ನು ಚೆನ್ನಾಗಿ ಓದ್ಕೊಂಡಿರ್ಬೇಕು ಅಂತ. ಸೊ ಯೂಸಲಿ ಎಲ್ಲ essay type of questions, 2-3 ವಾಕ್ಯ ಆಗಿರ್ಬೋದು, 3-4 ವಾಕ್ಯ ಆಗಿರ್ಬೋದು, ಇವೆಲ್ಲದಕ್ಕೂ ಆನ್ಸರ್ ಮಾಡಬೇಕು ಅಂದರೆ ಅವರಂತೂ ಇಡೀ ಆ ಪಾಠಗಳನ್ನು ಸರಿಯಾಗಿ ಓದ್ಕೊಳ್ಳೇಬೇಕಾಗುತ್ತೆ. ಯೂಶಲಿ ನಾವು ಅವರು ಬರೆದು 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 ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಈ ಎಸ್ಸೆ ಟೈಪ್ ಆಫ್ ಕ್ವಶನ್ಸ್ಗೆ ಆನ್ಸರ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. 4 ಎಕ್ಸ್ಟ್ರಾಕ್ಟ್ಗಳಲ್ಲಿ 3 ಪ್ರೋಸ್ನಿಂದ ಹಾಗೂ 1 ಪದ್ಯದಿಂದ ಬಂದಿರುತ್ತೆ ಅಂತ. ಸೊ 4 ಪಾಠ ಮತ್ತು 1 ಪದ್ಯದಿಂದ ಆ ಪ್ರಶ್ನೆಯನ್ನು ಕೇಳಲಾಗಿರುತ್ತೆ ಅಂತ ಹೇಳಿದರೆ, ಇವುಗಳಿಗೆ ಸಿದ್ಧವಾಗಬೇಕು ಅಂದರೆ ಪಠ್ಯ ಪುಸ್ತಕವನ್ನೇ ಹೆಚ್ಚು ಕಡಿಮೆ ಸುಮಾರು 5 to 6 times ಆದರೂ ಅದನ್ನು ಓದ್ಕೊಂಡಿರ್ಬೇಕು ಅಂತ ಇಲ್ಲಿ ಮೇಡಮ್ ಹೇಳ್ತಿದ್ದಾರೆ. ಅದರಲ್ಲೇ ಪ್ರಶ್ನೆಯನ್ನು ಆಯ್ಕೆ ಮಾಡಲಾಗುತ್ತೆ ಅಂತ. ಸೊ ನಾವೇನು ರೆಫರ್ ಮಾಡ್ತೀವಿ ಅದರಲ್ಲೇ ಈಗ. ಸೊ ಇನ್ನು ಒಂದು ಕೊನೆಯ ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ ಅವರು, here we go. So ಇಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಬೇಕು. ಪ್ರಬಂಧವನ್ನು ಸಾಮಾನ್ಯವಾಗಿ ಯಾವ ವಿಷಯದ ಮೇಲೆ ಕೇಳಲಾಗುತ್ತೆ ಎಂಬುದನ್ನು ತಿಳ್ಕೊಳ್ಬೇಕು. That is very important. ಈಗ ಪ್ರಬಂಧ ಬರೀತಕ್ಕಂಥ ಒಂದು ಆಕ್ಟಿವಿಟಿಯಲ್ಲಿ ಸೊ ಯಾವುದಕ್ಕೆ ಸಂಬಂಧಪಟ್ಟ ಕೇಳ್ತಾರೆ ಅದ್ರ ಬಗ್ಗೆ ನಮಗೆ ಒಂಚೂರು ಮಾಹಿತಿ ಇರಬೇಕು. 3 ಟಾಪಿಕ್ಗಳಲ್ಲಿ ಒಂದಕ್ಕೆ ಮಾತ್ರ ಉತ್ತರ ಬರೀಬೇಕಾಗತ್ತೆ ಅಂತ. ಅಂದರೆ ಒಂದೆರಡು ಆಪ್ಷನ್ ಇರುತ್ತೆ, ಅದರಲ್ಲಿ ಒಂದು ಪ್ರಬಂಧದ ಒಂದು ಟಾಪಿಕನ್ನು ಆಯ್ಕೆ ಮಾಡಿಕೊಂಡು ನಾವು ಆನ್ಸರ್ ಮಾಡಬೇಕು. ವಿದ್ಯಾರ್ಥಿಗಳು ತಮಗೆ ಹೆಚ್ಚು ವಿಷಯ ಗೊತ್ತಿರತಕ್ಕಂಥ ಟಾಪಿಕನ್ನು ಆಯ್ಕೆ ಮಾಡ್ಕೊಳ್ಬೇಕು. ಈಗ ಮೂರರಲ್ಲಿ ಯಾವ್ದಾದ್ರು ಒಂದು ಟಾಪಿಕ್ ಸಂಬಂಧಪಟ್ಟಾಗೆ ಆ ಒಂದು ವಿದ್ಯಾರ್ಥಿಗೆ ತುಂಬ ಚೆನ್ನಾಗಿ ಅವನು ಬರೀಲಿಕ್ಕೆ ಸಕ್ತಾಗಿರ್ತಾನೆ ಅಂದರೆ ಅದನ್ನು ಮಾತ್ರ ಅವನು ಚೂಸ್ ಮಾಡ್ಕೊಳ್ಬೇಕು. ಸೊ ಗೊಂದಲ ಇರ್ತಕ್ಕಂಥ ಎಸ್ಸೆ ಟಾಪಿಕ್ಸನ್ನು ಆಯ್ಕೆ ಮಾಡ್ಕೊಂಡಾಗ ಏನಾಗುತ್ತೆ, ಅವನ ಉತ್ತರನೂ ಕೂಡ ಅಲ್ಲಲ್ಲಿ ತಪ್ಪಾಗಿರುತ್ತೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುತ್ತೆ, ವಿಷಯಗಳು ತುಂಬ ಕಡಿಮೆ ಇರುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಅವನ ಅಂಕಗಳು ಕೂಡ ಕಡಿತ ಆಗ್ತಕ್ಕಂಥ ಚಾನ್ಸಸ್ ಇದ್ದೇ ಇರುತ್ತೆ. ಹಾಗಾಗಿ ಯಾವ ಒಂದು ಟಾಪಿಕಲ್ಲಿ ಆತನಿಗೆ ಗ್ರಿಪ್ ಇರುತ್ತೆ, ಚೆನ್ನಾಗಿ ಬರ್ತೀನಿ ಅಂತಕ್ಕಂಥ ಕಾನ್ಫಿಡೆನ್ಸ್ ಇರುತ್ತೆ, ಅಂಥ ಒಂದು ಟಾಪಿಕ್ನ ಚೂಸ್ ಮಾಡಿ ಅವನು ಬರೀಲಿಕ್ಕೆ ಪ್ರಯತ್ನ ಮಾಡಬೇಕು. ಸೊ ಇನ್ನು ಕೊನೆಯಲ್ಲಿ ಹೇಳ್ತಾರೆ ಅವರು, ಗರಿಷ್ಠ ಅಂಕವನ್ನು ಗಳಿಸಬೇಕಾದ್ರೆ that is very important. So maximum ಸ್ಕೋರನ್ನು ಮಾಡಬೇಕು ಅಂದರೆ presentations, what kind of presentation ಇಲ್ಲಿ, ಸೊ ರೈಟಿಂಗ್ ಪ್ರೆಸೆಂಟೇಷನ್ ಇದೆಯಲ್ಲ, ಯಾವ ಥರ ನಮ್ಮ ಉತ್ತರಗಳನ್ನು ನಾವು ಪ್ರೆಸೆಂಟ್ ಮಾಡ್ತೀವಿ, that is very important ಇಲ್ಲಿ. ಸೊ ಪ್ರೆಸೆಂಟೇಷನ್ ಅಂತಕ್ಕಂಥದ್ದು ಬಹಳ ಮುಖ್ಯ. ಉತ್ತಮವಾದ ಕೈ ಬರಹ ಇರಬೇಕು, ಪ್ರಶ್ನೆಯ ಸಂಖ್ಯೆಯನ್ನು ಸರಿಯಾಗಿ ನಮೂದಿಸಬೇಕು. ಈಗ ಮೊದಲನೇ ಮೇನಲ್ಲಿ ನಂಬರ್ ಆಫ್ ಕ್ವಶನ್ಸ್ ಎಷ್ಟಿರುತ್ತೆ ನೀಟಾಗಿ ಬರೀಬೇಕು. ಸೆಕೆಂಡ್ ಮೈನಲ್ಲಿ ನಂಬರ್ ಆಫ್ ಕ್ವಶನ್ಸ್ ಎಷ್ಟಿರುತ್ತೆ ಅಷ್ಟನ್ನು ನೀಟಾಗಿ ನಾವು ಕ್ವಶನ್ ಹಾಕ್ಬಿಟ್ಟು ಅದಕ್ಕೆ ಆನ್ಸರ್ ಮಾಡಿರಬೇಕು. ಥರ್ಡ್ ಮೇನಲ್ಲಿ, ಫೋರ್ತ್ ಮೇನಲ್ಲಿ ಹೀಗೆ. ಸೊ ತುಂಬ ಜನ ಯಾವುದೋ ಮೇನ್ ಹಾಕ್ತಾರೆ, ಯಾವುದೋ ಪ್ರಶ್ನೆಯನ್ನು ಹಾಕ್ಬಿಟ್ಟು ಬರೀತಾರೆ, ಹಾಗೆಲ್ಲ ಮಾಡ್ಲಿಕ್ಕೆ ಹೋಗ್ಬಾರ್ದು. ಪ್ರತಿಯೊಂದು ಮೇಯ್ನು ಪ್ರತಿಯೊಂದು ಪ್ರಶ್ನೆಯನ್ನು ನೀಟಾಗಿ ಮೆನ್ಷನ್ ಮಾಡಿ ಅದಕ್ಕೆ ಪೂರಕವಾದ ಆನ್ಸರ್ಸನ್ನು ಮಾಡಬೇಕು. And very importantly writing representation is very important. So ಅದೊಂದು ತುಂಬ ಮಹತ್ವದ ಪಾತ್ರವನ್ನು ಇಲ್ಲಿ ವಹಿಸುತ್ತೆ. ಹಾಗಾಗಿ ಇದಿಷ್ಟು ಅಪ್ಕಮಿಂಗ್ ಸೊ ವಿತಿನ್ ಫ್ಯೂ ಡೇಸಲ್ಲಿ ಈಗ SSLC examination ಏನು ಆರಂಭ ಆಗ್ತಾ ಇದೆ. ಸೊ ರಾಜ್ಯದ ಎಲ್ಲ ಮಕ್ಕಳಿಗೂ ಒಂಚೂರು ಅನುಕೂಲ ಆಗಲಿ. ಅದರಲ್ಲೂ ಯಾವುದು ಟಫೆಸ್ಟ್ ಸಬ್ಜೆಕ್ಟ್ ಅಂತ ಅವ್ರು ಭಾವಿಸ್ಕೋತಾರೋ English ಪೇಪರಲ್ಲಿ ಅವ್ರಿಗೆ ಒಂದಷ್ಟು ಭಯವನ್ನು ಕಡಿಮೆ ಮಾಡಲಿ ಅನ್ನೋ ಹಿನ್ನೆಲೆಯಲ್ಲಿ ನಾನು ವಾಣಿ ಮೇಡಮ್ ಅವರು ಏನು ಇಲ್ಲಿ ಹಂಚ್ಕೊಂಡಿದ್ರು ಒಂದಷ್ಟು ವಿಷಯಗಳನ್ನು ಅದನ್ನು ನಮ್ಮ ಯೂಟ್ಯೂಬ್ ವಾಹಿನಿ ಕಡೆಯಿಂದ ನಿಮಗೆ ಪ್ರಸ್ತುತಪಡಿಸ್ತೀನಿ. ಸಾಧ್ಯ ಆದರೆ ಎಲ್ಲ ಮಕ್ಕಳಿಗೂ ರೀಚ್ ಆಗೋ ರೀತಿಯಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.